ಗುರುದೇವ್, ಒಬ್ಬೊಬ್ಬರಿಗೆ ಒಂದೊಂದು ದೇವರು ಇಷ್ಟ ಆಗುತ್ತೆ. ಒಬ್ರಿಗೆ ಕೃಷ್ಣ ಇಷ್ಟ ಆದ್ರೆ ಒಬ್ರಿಗೆ ರಾಮ ಇಷ್ಟ ಆಗುತ್ತೆ. ಯಾಕಂದ್ರೆ ನಮ್ಮಲ್ಲಿದೆ ದೇವನೊಬ್ಬ ನಾಮ ಹಲವು ಅನ್ನುವಂಥ ವಿಚಾರ ಇದೆ. ನಾನು ನಿಮ್ಮ ಹತ್ರ ವೈಯಕ್ತಿಕವಾಗಿ ಕೇಳೋದು, ನೀವು ಅರಿತಿರುವ ಪ್ರಕಾರ ಪ್ರಪಂಚದ powerfull shakthi ಅಂತ ಇದ್ರೆ ಅದು ಯಾವ್ದಿರ್ಬೋದು?
ಆತ್ಮಶಕ್ತಿ.
ಆತ್ಮಶಕ್ತಿ. ಓಕೆ.
ಆತ್ಮನಲ್ಲೇ ಎಲ್ಲ ದೇವತೆಗಳು ಆತ್ಮನಲ್ಲೇ ಅಡಗಿದ್ದಾರೆ.
ಹ್ಮ್ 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 ಅಂದ್ರೆ ಪ್ರತಿಯೊಬ್ಬನು ಕೂಡ ಆತ್ಮಶಕ್ತಿಯನ್ನ ಆ, ಇಟ್ಕೋಬೇಕು, ಅದನ್ನ ನಂಬಬೇಕು ಅಂತ ಹೇಳ್ತೀರಾ.
ಹಾ, ಅದರ ಅನುಭವ ಬರಬೇಕು.
ಹ್ಮ್ ಹ್ಮ್ ಹೇಗೆ ಹೇಗೆ ಬರುತ್ತೆ ಅಂತ ಅದು?
ಆತ್ಮಶಕ್ತಿ ಅನುಭವ ಬರೋಕ್ಕೋಸ್ಕರ ಇವೆಲ್ಲ ಮಿಕ್ಕಿದೆಲ್ಲ ಈ ಸಾಧನೆ ಏನು ಬೇರೆ ಏನು.
ಹ್ಮ್ ಹ್ಮ್ ಹ್ಮ್
ಈ ನಶ್ವರವಾದ ಪ್ರಪಂಚ ನಾನಲ್ಲ, ನಶ್ವರವಾದ ಶರೀರ ನಾನಲ್ಲ, ಈ ವಿಚಾರಗಳು ನಾನಲ್ಲ, ನೇತಿ ನೇತಿ ಅಂತ ಹೋಗ್ತಿದ್ದಾಗೆ ಮತ್ತೆ ನಾವು ಆ ಮೊದಲು ಶೂನ್ಯವಾಗಿ ಕಾಣಿಸ್ತದೆ, ಆಮೇಲೆ ಅದು ಚೈತನ್ಯಮಯವಾಗಿರ್ತಕ್ಕಂಥ ನಮ್ಮ ಶಕ್ತಿಯನ್ನು ನಾವು.
ಹ್ಮ್ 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 ಹ್ಮ್.